Hello guys, welcome to my YouTube channel. ನೋಡಿ, ಇದು ನಮ್ಮ ಪಕ್ಕದ ಮನೆಯ ಪಾರಿವಾಳ. ಅಲ್ಲಿ ತುಂಬ ಪಾರಿವಾಳ ಉಂಟು. ಎಷ್ಟು ಇದೆ ಅಂತ ನಾನು ಕೌಂಟ್ ಮಾಡಲಿಲ್ಲ, ಆದರೆ ತುಂಬ ಪಾರಿವಾಳ ಉಂಟು. ನೋಡಿ, ಒಂದೊಂದಾಗಿ ನೋಡಿಕೊಂಡು ಹೋಗಿ, ಸ್ಕಿಪ್ ಮಾಡಬೇಡಿ ವಿಡಿಯೋಸ್. ಇಲ್ಲಿ ಕೋಳಿ ಉಂಟು, ಕೋಳಿಯ ಮರಿಗಳಿದೆ, ತುಂಬ ಕೋಳಿಗಳಿದೆ ಇಲ್ಲಿ. ಕೋಳಿ ಸಾಕ್ತಾರೆ, ಪಾರಿವಾಳ ಎಲ್ಲ ಸಾಕ್ತಾರೆ. ನೋಡಿ, ಕೋಳಿ ಮರಿಗಳು ಮತ್ತು ಕೋಳಿ. ಇದು ಇನ್ನೊಂದು ಕೋಳಿ ಮತ್ತು ಕೋಳಿ ಮರಿಗಳು.
ಈಗ ನಮಗೆ
ಹ್ಮ್.
ಭಾರತ್.
ನಾನು ನಿಮಗೆ ಒಂದು ಹಣ್ಣಿನ ಗಿಡ ತೋರಿಸ್ತೇನಂತ ಹೇಳಿದ್ದೆ ಅಲ್ಲ, ನೋಡಿ, ಇದೇ ಪೈನಾಪಲ್ ಹಣ್ಣು, ಅದರ ಗಿಡ. ನೋಡಿ, ಒಂದೇ ಒಂದು ಪೈನಾಪಲ್ ಆಗಿದೆ. ಇದು ನಮ್ಮ ಪಕ್ಕದ ಮನೆಯ ಗಿಡ. ಪಕ್ಕದ ಮನೆಯಲ್ಲಿ ಹೋಗಿ ನಾನು ವಿಡಿಯೋ ಮಾಡಿದ್ದು. ನೋಡಿ, ಇಲ್ಲಿ ಹೂವಿನ ಗಿಡ, ಔಷಧಿಯ ಗಿಡ ಕೂಡ ಇದೆ. ನೋಡಿ, ಇದು ಒಂದೆಲಗ. ಇಲ್ಲಿ ಹೋಮ್ ಪ್ಲ್ಯಾಂಟ್ಸ್ ಎಲ್ಲ ಉಂಟು. ಹೋಮ್ ಪ್ಲ್ಯಾಂಟ್ಸ್ ಕೆಲವು ಪ್ಲ್ಯಾಂಟ್ಸ್ ಇದು ನನಗೆ ನೇಮ್ಸ್ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಬಹುದು. ನೋಡಿ, ಇದು ಒಂದೆಲಗ, ಇದು ಎಲ್ಲರ ಮನೆಯಲ್ಲಿ ಕೂಡ ಇರ್ತದೆ. ನೋಡಿ, ಇದು ಸದಾಪುಷ್ಪ ಹೂವಿನ ಗಿಡ. ಇದು ಕೂಡ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲಿ ಕೂಡ ಇರ್ತದೆ.
ನೋಡಿ, ಇದು ಅಬ್ಬಳಿ ಹೂವು ಅಂತ ಹೇಳ್ತಾರೆ ಅಲ್ಲ, ಮಂಗಳೂರಲ್ಲಿ ಎಲ್ಲ ಇರ್ತದೆ. ನೋಡಿ, ಇದು ಅಲೋವೆರಾದ ಗಿಡ. ಅಲೋವೆರಾದ ಗಿಡ ಎಲ್ಲರ ಮನೆಯಲ್ಲೂ ಕೂಡ ಇರ್ತದೆ. ಇದು ಔಷಧೀಯ ಗಿಡ. ಇದು ಔಷಧೀಯ ಗುಣಗಳನ್ನು ಹೊಂದಿದೆ. ಮುಖದ ಸೌಂದರ್ಯಕ್ಕೆಲ್ಲ ಒಳ್ಳೆಯದು ಇದು. ನೋಡಿ, ಇದು ಹೋಮ್ ಪ್ಲ್ಯಾಂಟ್ಸ್, ಸ್ನೇಕ್ ಪ್ಲ್ಯಾಂಟ್ ಅಂತ ಹೇಳ್ತಾರೆ ಇದಕ್ಕೆ. ನೋಡಿ ನೋಡಿ ಇದು ಸಂಬಾರ ಬಳ್ಳಿ ಅಂತ ಇದರ ಹೆಸರು. ಇದು ಔಷಧೀಯ ಗಿಡ. ಚಿಕ್ಕ ಮಕ್ಕಳಿಗೆ ಅಂದರೆ ಕಷಾಯ ಎಲ್ಲ ಮಾಡಿ ಕೊಡ್ತಾರೆ. ನೋಡಿ, ಇದು ಹೋಮ್ ಪ್ಲ್ಯಾಂಟ್ಸ್. ಇದರ ನೇಮ್ ನನಗೆ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ನೋಡಿ, ಇದು ಕೂಡ ಹೋಮ್ ಪ್ಲ್ಯಾಂಟ್ಸ್. ಇದರ ನೇಮ್ ನನಗೆ ಗೊತ್ತಿಲ್ಲ. ನೋಡಿ, ಇದು ತುಳಸಿ ಗಿಡ. ಇದು ಕೂಡ ಮೆಡಿಸಿನಲ್ ಪ್ಲ್ಯಾಂಟ್. ನೋಡಿ, ಇದು ಇಲ್ಲಿ ಒಂದು ಹೋಮ್ ಪ್ಲ್ಯಾಂಟ್ಸ್ ಇದೆ ನೋಡಿ. ನೋಡಿ, ಇಲ್ಲೊಂದಿದೆ ಹೋಮ್ ಪ್ಲ್ಯಾಂಟ್. ಎರಡು ಇದೆ ಇಲ್ಲಿ, ಮೂರಿದೆ ಹೋಮ್ ಪ್ಲ್ಯಾಂಟ್.
ನಮ್ಮ ಮ್ಯಾಕ್ಸ್ ನಾನು ಮ್ಯಾಕ್ಸ್ ಮ್ಯಾಕ್ಸ್.
ನಿಮಗೆ ನನ್ನ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.